ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನೊಂದು ಕನಸು ಕಂಡೆ, ಆ ಕನಸಿನಲ್ಲಿ ಏನಿದೆ ಏನಾಯಿತು ಅಂತ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ, ಎಲ್ಲ ನಿಮಗೆ ಅರ್ಥವಾಗುತ್ತದೆ. ನಾನು ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದೆ. ನನ್ನ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ನನ್ನ ಫ್ರೆಂಡ್ಸ್ ಎಲ್ಲ ಮದುವೆಯಾಗಿ ಹೋದರು. ಆದರೆ ನಾನು ಮಾತ್ರ ಅಲ್ಲಿಯೇ ಎಂಟು ವರ್ಷ ಕೆಲಸ ಮಾಡಿದೆ. ಆದರೆ ನನಗೆ ಯಾಕೋ ಮದುವೆ ವರನೇ ಕೂಡಿಬರುತ್ತಿಲ್ಲವಾಗಿತ್ತು. ಹೀಗೆ ಒಂದು ದಿನ ಚಿಂತೆಯಲ್ಲಿ ನಿದ್ದೆಗೆ ಜಾರಿದೆ. ರಾತ್ರಿ ಕನಸಿನಲ್ಲಿ ನನಗೆ ಒಂದು ವಿಚಿತ್ರವಾದ ಕನಸು ಬಿತ್ತು. ಆ ಕನಸು ಏನೆಂದರೆ, ನಾನು ಯಾರೊಬ್ಬರನ್ನು ಮದುವೆ ಆಗಬಾರದು ಮತ್ತು ಬಂದವರೆಲ್ಲ ನೋಡಿಕೊಂಡು ಹಾಗೆ ಹೋಗಲಿ ಅಂತ. ಯಾರೋ ನನ್ನ ಬಗ್ಗೆ ದೊಡ್ಡ ದೇವಸ್ಥಾನದಲ್ಲಿ ಹರಕೆ ಹೊತ್ತ ಕನಸು. ಆ ದೇವಸ್ಥಾನ ಯಾವುದೆಂದರೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಅಂತ. ಆ ಹರಕೆ ಹೊತ್ತ ಕನಸಿನಲ್ಲಿ ಏನು ಇದೆ ಅಂದರೆ, ನನ್ನ ಜೊತೆಗಿರುವವರೇ ಈ ಕೆಲಸ ಮಾಡಿದ್ದಾರೆ ಅಂತ ಕನಸು ಬಿತ್ತು. ನಾನು ನನ್ನ ತಂದೆಯವರ ಹತ್ತಿರ ಈ ಕನಸಿನ ಬಗ್ಗೆ ಹೇಳಿದೆ. ನನ್ನ ತಂದೆಯವರು ಯಾರಿರಬಹುದು ಅಂತ ಯೋಚನೆ ಮಾಡಿದರು. ಆವಾಗ ನಾನು ಹೇಳಿದೆ, ನನ್ನ ಜೊತೆಗಿರುವವರು ಅಂತ ನನ್ನ ಕನಸಿನಲ್ಲಿ ಕಂಡಿದ್ದೇನೆ, ಯಾವುದಕ್ಕೂ ನೀನು ಒಂದು ಸಲ ಜ್ಯೋತಿಷ್ಯರ ಮನೆಗೆ ಹೋಗಿ ಬಾ ಅಂತ ಕಳುಹಿಸಿದೆ. ನನ್ನ ತಂದೆಯವರು ಹೋಗಿ ಜ್ಯೋತಿಷ್ಯರ ಹತ್ತಿರ ಹೋದರು. ಹೋಗುವಾಗ ನನ್ನ ಜಾತಕವನ್ನು ಹಿಡಿದುಕೊಂಡು ಹೋದರು. ಅವರು ನನ್ನ ಜಾತಕವನ್ನು ನೋಡಿ ಅವರು ಯಾರು ಅಂತ ಇನ್ನು ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತದೆ ಅಂತ ಹೇಳಿದರು. ಆವಾಗ ನನ್ನ ತಂದೆಯವರು ಅವರು ಹಾಗೆ ಹೇಳಿದ ಹೇಳಿದ ಮೇಲೆ ಅವಳು ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಾ ಇರುವಳೆ, ಆಸ್ಪತ್ರೆಯಲ್ಲಿ ಅವಳ ಜೊತೆಗೆ ಕೆಲಸ ಮಾಡುವಳೆ ಅಂತ ಹೇಳಿದ್ದಾಳೆ ಅಂತ ಜ್ಯೋತಿಷ್ಯರ ಹತ್ತಿರ ಹೇಳಿದರು. ಅದು ಏನೇ ಆಗಿರಲಿ, ಅವರು ಏನೇ ಹರಕೆ ಹೊತ್ತಿದ್ದಾರೆ ಅವರಿಗೆ ಈ ಸದ್ಯದಲ್ಲಿ ಕಾಣಿಸುತ್ತದೆ ಅಂತ ಹೇಳಿ ಕಳುಹಿಸಿದರು. ನಮ್ಮ ತಂದೆಯವರು ಮನೆಗೆ ಬಂದ ತಕ್ಷಣ ಅಣ್ಣ, ತಮ್ಮ, ತಂಗಿ, ಅಮ್ಮನ ಹತ್ತಿರ ಹೇಳಿದರು. ಕೊನೆಗೆ ನನ್ನ ಅಣ್ಣ ತಮ್ಮ ದೇವರಲ್ಲಿ ಒಂದು ಚಂಡಿಕಾ ಹೋಮ ಹಾಕಿಸುವ ಅಂತ ನಮ್ಮ ಮನೆಯ ಮನೆಯ ದೇವರಾದ ಕೆಂಡದ ಮಾಸ್ತಮ್ಮ ಮತ್ತು ನಾಗಚೌಡೇಶ್ವರಿ ಮತ್ತು ಕೆಪ್ಪನಾಗರ, ಕ್ಷೇತ್ರಪಾಲ ಹಾಗೂ ಭೂತರಾಜ ಇಷ್ಟು ದೇವರ ಮುಂದೆ ಒಂದು ಚಂಡಿಕಾ ಹೋಮ ಹಾಕಿಸಿದರು. ಎಲ್ಲರಿಗೂ ಪೂಜೆಗೆ ಕರೆದರು. ಪೂಜೆಗೆ ಬಂದ ನನ್ನ ಸಂಬಂಧಿಕರೆಲ್ಲ ಯಾರು ಯಾರಿಗೆ ಮೈಮೇಲೆ ಬರುತ್ತದೆಯೋ ನೋಡಿ ಅವರಿಗೆಲ್ಲ ದೇವರ ಮುಂದೆ ಹೊರಳಾಡಿದರು. ಅದರಲ್ಲಿ ನನ್ನ ಅಣ್ಣ, ತಮ್ಮ, ತಂಗಿಯರು ದೇವರ ಮುಂದೆ ಹೊರಳಾಡಿದರು. ನಾನು ನನ್ನ ದೇವರಾದ ಸಾಯಿಬಾಬಾರನ್ನು ಸ್ಮರಿಸುತ್ತಿದ್ದೆ. ಕೊನೆಗೆ ನನ್ನ ತಮ್ಮನಿಗೂ ಮೈಮೇಲೆ ಬಂದು ತುಂಬ ಕೂಗಾಡಿದ.
ಮನೆಗೆ ಪೂಜೆಗೆ ಬಂದ ಭಟ್ಟರು ಅವರು ದೇವರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಕೊನೆಗೆ ಭಟ್ಟರು ಪೂಜೆಗೆ ಪೂಜೆಗೆ ಕೂತಲ್ಲಿಂದ ಎದ್ದು ಬಂದು ಮೈಮೇಲೆ ಬಂದವರಿಗೆಲ್ಲ ತೀರ್ಥವನ್ನು ಸಿಂಪಡಿಸಿದರು. ಕೊನೆಗೆ ನನ್ನ ಸಂಬಂಧಿಕರು ಒಬ್ಬರು ಬಂದು, ನನ್ನಿಂದ ತಪ್ಪಾಯಿತು, ನಾನು ಮಣ್ಣು ತಿನ್ನುವ ಕೆಲಸ ಮಾಡಿದ್ದೇನೆ, ನನಗೆ ನೀನು ಕ್ಷಮಿಸಬೇಕು ಅಂತ ದೇವರಲ್ಲಿ ಕ್ಷಮೆಯಾಚಿಸಿದರು. ಕೊನೆಗೆ ಗೊತ್ತಾಯಿತು ನಾನು ನನ್ನ ಮದುವೆಗೆ ಅಡ್ಡಿ ಮಾಡುತ್ತಿರುವವರು ಇವರೇ ಎಂದು. ನಾವು ಅದರ ಹತ್ತಿರ ಏನೂ ನಿನ್ನಿಂದ ತಪ್ಪಾದದ್ದು ಅಂತ ಕೇಳಲಿಲ್ಲ, ಯಾಕೆಂದರೆ ಅವಳ ಪ್ರಶ್ನೆಗೆ ಉತ್ತರ ನಮ್ಮ ಹತ್ತಿರ ಇದ್ದಿತು. ಅದಕ್ಕೆ ಹೇಳುವುದು ಫ್ರೆಂಡ್ಸ್, ನಾವು ದೇವರಲ್ಲಿ ನಂಬಿಕೆಯನ್ನು ಇಟ್ಟರೆ ಯಾರೂ ನಮಗೆ ಏನೂ ಮಾಡಲು ಆಗುವುದಿಲ್ಲ ಅಂತ. ಹಾಗೆ ಫ್ರೆಂಡ್ಸ್.